ವಿಚಾರಕ್ಕೆ ಮಾಡಿದ್ದಾರೆ
ಸರ್, ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದಕ್ಕೆ ನಾನೊಬ್ಬ ನಗರಸಭಾ ಸದಸ್ಯಾಗಿ ಪ್ರಥಮವಾಗಲಿಂದನೂ ನೀವು ಕ ವೈಲೇಟ್ ಮಾಡಿ ಕ ಕಟ್ಟಡ ಲೈಸೆನ್ಸ್ ವೈಲೇಟ್ ಆಗಿದೆ, ಬಿಲ್ಡಿಂಗ್ ಲೈಸೆನ್ಸ್ ಸರಿಯಾಗಿ ತಗೊಂಡಿಲ್ಲ, ಎಲ್ಲ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಪ್ರಥಮವಾಗಿ ಮೊದಲಿಂದನೂ ಕಂಪ್ಲೇಂಟ್ ಮಾಡ್ಕೊಂಡು ಬಂದಿದ್ವಿ. ಆದ್ರೂ ಸಹ ಇವರು ರಾಜಕೀಯ ಅದು ಇಲ್ಲಿ ರಾಜಕೀಯ ಬೆಳೆಸ್ಕೊಂಡು ಬೆಳೆಸ್ಕೊಂಡು ನಮ್ಮ ವಿರೋಧಿ ನಮ್ಮ ವಿರೋಧಿಗಳಿರ್ತಾರಲ್ಲ ಅವ್ರು ಸಪೋರ್ಟ್ ತಗೊಂಡು ನಮ್ಮ ನಗರಸಭಾ ಸದಸ್ಯರೇ ಕೆಲವರು ಅಕ್ರಮ ಕಟ್ಟಡ ಕಟ್ಟೋಕ್ಕೆ ಸಾಕಷ್ಟು ಅವ್ರಿಗೆ ಅವ್ರಿಗೆ ಒತ್ತು ಕೊಟ್ಕೊಂಡು ಅಕ್ರಮ ಕಟ್ಟಡ ನಿರ್ರಾಗಿದೆ ನಿರ್ಮಾಣ ಆಗಿದೆ. ನಾವು ಇದು ಮಿತ್ ಇನ್ನೂ ಮಿತಿಮೀರಿ ಹೋರಾಟ ಮಾಡೋಕ್ಕೆ ಹೋದಾಗ ಏನಾಯಿತು, ಪಾರ್ಕೆಲ್ಲ ಒತ್ತುವರಿ ಮಾಡಿಬಿಟ್ಟಿದ್ದಾರೆ, ಪಾರ್ಕನ್ನೆಲ್ಲ ದುರುಪಯೋಗ ಆಗ್ತಿದೆ, ಸಾರ್ವಜನಿಕ ಪಾರ್ಕು ಅದು ನಮ್ಮ ನನಗೆ ಸರ್ಕಾರದ ಆಸ್ತಿ, ನಮ್ಮ ನಗರಸಭೆ ಆಸ್ತಿ. ಇದನ್ನೆಲ್ಲ ನಾವು ಕಂಪ್ಲೇಂಟ್ ಮಾಡುವಾಗ ಈಗ ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ನಾವು ಹೈಕೋರ್ಟ್ಗೆ ನಮ್ಮ ನಗರಸಭಾ ಸದಸ್ಯರು ಮತ್ತು ನಗರಸಭೆ, ಕೆ ಇ ಬಿ ಮತ್ತು ಟೌನ್ ಪ್ಲ್ಯಾನಿಂಗ್ ಅವ್ರ ವಿರುದ್ಧ ಇವರು ನನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಅಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ಇವತ್ತೇನಾದರೆ ಕೋರ್ಟು ಅವ್ರ ವಿರುದ್ಧನೇ ಅಡ್ವರ್ಸ್ ಆಗಿದೆ. ಹೈ ಹೈಕೋರ್ಟಲ್ಲಿ ಅದನ್ನು ಸರಿಪಡ್ಕೋಬೇಕು ನಾಲ್ಕು ವಾರದಲ್ಲಿ ಅಂತ. ಅದಕ್ಕೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಇವಾಗ ನಮ್ಮ ನಗರಸಭೆಯಲ್ಲಿ ನಗರಸಭಾ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಅವ್ರಿಗೆ ನಾಲ್ಕು ವಾರ ಟೈಮ್ ಕೊಟ್ಟರು, ಇವ್ರಿಗೆ ಒನ್ ಟೂ ತ್ರೀ ಮೂರು ನೋಟಿಸ್ ಕೊಟ್ಟಿದ್ದಾರೆ. ಅವ್ರು ಮೂರು ನೋಟಿಸ್ ಕೊಟ್ಟ ಮೇಲೆ ಅವರು ಕ್ರಮ ತಗೊಳ್ಳಿಲ್ಲ. ಕೊನೆಯದಾಗಿ ಆರನೇ ತಾರೀಕು ಏಳನೇ ತಿಂಗಳಲ್ಲಿ ಎಂಟನೇ ತಿಂಗಳಲ್ಲಿ ಆರನೇ ತಾರೀಕು ಏನು ಮಾಡಿ ಎಂಟನೇ ತಿಂಗಳಲ್ಲಿ ಕಮಿಷನರು ಒಂದು ಇದನ್ನು ಹೊರಡಿಸಿದ್ದಾರೆ. ಏಳು ದಿನ ಟೈಮ್ ಒಳಗಡೆ ನೀವು ಕ್ರಮ ತಗೊಳ್ಳದೇ ಇದ್ದರೆ ಸ್ಪೀಕಿಂಗ್ ಆರ್ಡ್ರ್ ಹಾಕ್ಕೊಟ್ಟಿದ್ದಾರೆ. ಅದು ಕ್ರಮ ತಗೊಳ್ಳದೇ ಇದ್ದರೆ ನಾವು ಹೈಕೋರ್ಟ್ ಪ್ರಕಾರ ತಕೊ ತಗೋತೀವಿ ಅಂತ.
ಅಲ್ಲ ಸರ್, ಈಗ ನೀವು ಈಗ
ಅದಾದಮೇಲೆ ಇನ್ನೂ ಸಹ ಈಗ ಹಾಲಿ ಅಧ್ಯಕ್ಷರು ಅವರು ಮೊದಲಿಂದನೂ ಅವ್ರಿಗೆ ಅಕ್ರಮ ಕಟ್ಟಡ ಕಟ್ಟೋಕ್ಕೆ ಕ ಕ್ರಮ ತಗೊಂಡು ಈ ಹಾಲಿ ಅಧ್ಯಕ್ಷರು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ತುರ್ತು ಸಭೆ ಕರೆದು ಏನು ಸ ಅವ್ರಿಗೆ ಪೂರ್ಣ ಸಹಕಾರ, ಅಕ್ರಮಕ್ಕೆ ಪೂರ್ಣ ಸಹಕಾರ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಈಗ ಎಚ್ ಪಿ ಮಂಜುನಾಥ್ ಮೇಲೆ ಆರೋಪ ಬಂದಿದೆ ಅಂತ ಒಂದು press meet ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
H P H H P Manjunath ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಸರ್ಕಾರಿ ಆಸ್ತಿ, ಸರ್ಕಾರದ ಒತ್ತುವರಿ ಆಗಿದೆ ಅಂತ ನಮ್ಮ ನಗರಸಭಾ ಸದಸ್ಯರು ಹಾಗೂ ಆರ್ ಟಿ ಐ ಕಾರ್ಯಕರ್ತ ಒಬೇದುಲ್ಲಾ ಅನ್ನೋನು ಅರ್ಜಿ ಕೊಟ್ಟಿರೋದು. ಅವ್ರ ವಿರುದ್ಧ ಅವರು ಕೋರ್ಟ್ಗೆ ಹೋಗಿರೋದು. ಎಚ್ ಪಿ ಮಂಜುನಾಥ್ಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇದು ರಾಜಕೀಯ ಪ್ರೇರಣೆ.
ಮತ್ತೆ ಯಾಕೆ ಎಚ್ ಪಿ ಮಂಜುನಾಥ್ ಅವ್ರ ಹೆಸರನ್ನ ತರ್ತಾ ಇದ್ದಾರೆ?
ಎಚ್ ಪಿ ಮಂಜುನಾಥನ್ನ ಎಳೆದ್ರೆ ಅವರು ರಾಜ್ ಎಚ್ ಪಿ ಮಂಜುನಾಥ್ ರಾಜಕೀಯ ವಿರೋಧಿಗಳಿದಾರಲ್ಲ, ಅವರು ನನಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲು ಮಾಲೀಕರು ಈ ಥರ ಮಾಡ್ತಿದ್ದಾರೆ.
ಅದ್ರ ಮಧ್ಯದಲ್ಲಿ ಕುರುಬರು ಸಂಘನೂ ಕೂಡ ಮಧ್ಯೆ ತರ್ತಾ ಇದ್ದೀರಾ
ಹಾಂ, ಈಗ ಕುರುಬರ ಸಂಘ ತರ್ತಾರೆ, ಕುರುಬರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅದು ಕುರುಬರ ಆಸ್ತಿ ಅಲ್ಲ, ಅದು ಅದು ಇವಂದು ಆಸ್ತಿ. ಯಾರ್ದು ಹೇಳಿ? ಲೋಹಿತ್ ಅವನ ಒಂದು ಆಸ್ಪತ್ರೆ, ಕುರುಬರ ಆಸ್ಪತ್ರೆ ಅಲ್ಲ ಅದು. ಕುರುಬರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ. ಅದು ಲೋಹಿತ್ ಅನ್ನೋ ಒಂದು ಅದು ಆಸ್ಪತ್ರೆ ವರ್ಷ ಹೊತ್ತು ಕುರುಬರಿಗೂ ಆಸ್ಪತ್ರೆಗೂ ಸಂಬಂಧನೇ ಇಲ್ಲ. ಕುರುಬ್ರದ್ದು ಒಂದು ಕುರುಬ್ರದ್ದು ಹೆಸರು ಹೇಳ್ಕೊಂಡು ಅಕ್ರಮ ಮಾಡೋಕೆ ಕೊಟ್ಟಿರೋರು ಮಾಲೀಕರು, ಆಸ್ ಕಾವೇರಿ ಆಸ್ಪತ್ರೆ ಮಾಲೀಕರು.
ಸರ್.
ಸರ್, ಈಗ ನಿಮ್ಮ ಪತ್ನಿ ಕೂಡ ನಗರಸಭಾ ಸದಸ್ಯರಾಗಿದ್ದಾರೆ.
ಹೌದು,
ಹ್ಞೂ ಈಗ ಅವರು ಅಲ್ಲೇನಾದ್ರು ಏನಾದ್ರು ಪ್ರಶ್ನೆಗಳು ಎತ್ತಿದ್ರಾ? ಈಗ
ಖಂಡಿತ ಸ್ವಾಮೇಗೌಡರು ಏನು ಹೇಳಿದ್ರು ಅದನ್ನು ಇಡೀ ಎಲ್ಲ ಸದಸ್ಯರು ಕೂಡ ನಮ್ಮ ಸದಸ್ಯರು ಒಕ್ಕಲರಿಂದ ಇದು ಹೇಳಿವ್ರೆ. ನಗರಸಭೆ ಆಸ್ತಿ ಉಳಿಸ್ಬೇಕಾಗಿರೋದು ನಗರಸಭಾ ಸದಸ್ಯರ ಕರ್ತವ್ಯ. ಅದರಿಂದ ಅವರು ಎಲ್ಲ ಕೂಡ ಈಗ ಏನು ಇದು ಮಾಡಬೇಕು ಅದನ್ನು ಹೇಳಿದ್ದಾರೆ. ಕುರುಬ ಸಮಾಜದ ಬಗ್ಗೆ ಬಂದಂಥ ಆರೋಪಕ್ಕೆ ನಾವು ಇವಾಗ ಬಂದು ಪತ್ರಿಕಾ ಮಾಧ್ಯಮ ಕೊಟ್ಟಿದ್ದೀವಿ ಅಷ್ಟೇ. ಇಡೀ ನೈಂಟಿ ಪರ್ಸೆಂಟು ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ, ಮಂಜುನಾಥ್ ಅವ್ರ ಜೊತೆ ಇದೆ. ಒಂದಿಬ್ಬರು ಬಂದು ಆರೋಪ ಮಾಡಿದಾರಲ್ಲ, ಅವ್ರು ಯಾವತ್ತೂ ಕೂಡ ಮಂಜುನಾಥ್ ಸಿದ್ದರಾಮಯ್ಯನವ್ರಿಗೆ ವಿರೋಧ ಮಾಡ್ದಂಥವ್ರು ಮಂಜುನಾಥ್ ಅವ್ರಿಗೆ ವಿರೋಧ ಮಾಡಿದವರು. ಇವತ್ತು ಏನೇ ಮಾಡಿದ್ರು ಕುರುಬ ಸಮಾಜ ಗಟ್ಟಿಯಾಗಿ ಮಂಜುನಾಥ್ ಅವ್ರ ಪರ ಇದೆ. ಅದು ಯಾವತ್ತೂ ಕೂಡ ಅದು ಇದಾಗೋದಿಲ್ಲ.
ಎಲ್ಲ ಒಂದು ಕಡೆ ಎಚ್ ಪಿ ಮಂಜುನಾಥ್ ಅವ್ರ ವಿರುದ್ಧ ಕುರುಬ ಸಮಾಜನ ಎತ್ತಿ ಕಟ್ತಾ ಇದ್ದಾರಾ? ಏನಾರು ಆ ಹುನ್ನಾರ ನಡೀತಾ ಇದೆಯಾ?
ಖಂಡಿತ ಎಚ್ ಪಿ ಮಂಜುನಾಥ್ ಅವ್ರ ವಿರುದ್ಧ ಏನೇ ಎತ್ಕಟ್ಟಿದ್ರೂ ಕುರುಬ ಸಮಾಜ ಎಚ್ ಪಿ ಮಂಜುನಾಥ್ ಅವ್ರ ಪರ ನೂರಕ್ಕೆ ನೂರು ಇದೆ. ಅದಕ್ಕೆ ಯಾವುದೇ ಆರೋಪ ಏನೇ ಮಾಡಿದ್ರು ಅದು ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಶುದ್ಧ ಸುಳ್ಳು.
ಅಲ್ಲಿ ನಗರಸಭಾ ಸದಸ್ಯರು ಯಾಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಅಷ್ಟೊಂದು?
ಅವರು ರಾಜಕೀಯ ಪ್ರೇರಿತ. ಈಗ ಅದೊಂದು ಕಾರ್ಯಕ್ರಮ ಮಾಡಿದಾಗ ಒಂದು ಸ್ಪೆಷಲ್ ಮೀಟಿಂಗಲ್ಲಿ ಹಾಲಿ ಈ ತಾಲೂಕಿನ ಶಾಸಕರು, ಹುಣಸೂರು ತಾಲೂಕು ಶಾಸಕರು ಆ ಒಂದು ಮೀಟಿಂಗು ಕೋರ್ಟು ಆರ್ಡ್ರು ಕೊಟ್ಟಿದ್ರು ಕೂಡ ಅದ್ರ ವಿರುದ್ಧವಾಗಿ ಒಂದು ಮೀಟಿಂಗ್ ಮಾಡಿಸ್ತಾರೆ ಅಂದರೆ ಆ ಕೋರ್ಟ್ಗಿಂತ ಅವರು ದೊಡ್ಡದು ಏನೋ ಒಂದು ಪಿತೂರಿ ಮಾಡ್ತಾ ಇದ್ದಾರೆ ಅಷ್ಟೇ.
ಸ್ಪೆಷಲ್ ಮೀಟಿಂಗ್ ಕರೆಯೋದು, ಅಲ್ಲಿ ಶಾಸಕರು ಕೂಡ ಕೈವಾಡ ಇದೆ ಏನಾದ್ರು ಇದರಲ್ಲಿ?
ಖಂಡಿತ ಅವರು ಕೂಡ ಅವತ್ತು ಪ್ರೆಸ್ ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ನಗರಸಭೆಯಲ್ಲಿ ಅವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಹೈಕೋರ್ಟ್ ವಿರುದ್ಧವಾಗಿ.
ಹೈಕೋರ್ಟ್ ವಿರುದ್ಧವಾಗಿ.
ಒಂದು ಖಾಸಗಿ ಆಸ್ಪತ್ರೆ ಇದನ್ನು ನಗರಸಭೆಯಲ್ಲಿ ಸ್ವ ಒಂದು ಮೀಟಿಂಗ್ ಮಾಡ್ತಾರೆ ಸ್ಪೆಷಲಾಗಿ,
ಹೌದು,
ಹೌದೌದೌದು,
ಮತ್ತು ಏನು ಶಾಸಕರೇ ಒಂದು ನೇತೃತ್ವದಲ್ಲಿ.
ಖಂಡಿತ ಶಾಸಕರು ಇವತ್ತಿನ ಅಧ್ಯಕ್ಷರ ನೇತೃತ್ವದಲ್ಲಿ, ಇವತ್ತೇ ನಗರಸಭಾ ಅಧ್ಯಕ್ಷ ಇದ್ದಾರೆ ಗಣೇಶ್ ಕುಮಾರಸ್ವಾಮಿ ಅಂತ, ಅವರನ್ನ ಜೊತೆಗೂಡಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸ್ತಾರೆ ಶಾಸಕರು ಕೂಡ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ.
ಶಾಸಕರು ಈ ಬಗ್ಗೆ ಏನು ಹೇಳ್ತಾರೆ ಸರ್? ಈಗ ಸರ್ಕಾರಿ ಆಸ್ತಿ, ನೀವು ನಗರಸಭಾ ಸದಸ್ಯರಾಗಿರ್ತೀರಾ, ಅಲ್ಲಿ ಏನು ಹೇಳಲ್ವಾ
ಅದನ್ನು ಅವ್ರು ಕೇಳಬೇಕು ಸರ್.
ಶಾಸಕರು ಅವ್ರ ಪರವಾಗಿದ್ದಾರೆ. ಹೈಕೋರ್ಟ್ ನಾವು ಹೇಳಿದ್ದೀವಿ, ಮೀಟಿಂಗಲ್ಲಿ ಹೇಳಿದ್ದೀವಿ, ಹೈಕೋರ್ಟ್ ಏನು ಪರ ನಿರ್ಣಯ ತಗೊಂಡಿದೆ ಅದ್ರ ಪರವಾಗಿರಬೇಕಾಗುತ್ತೆ, ನಾವು ತಪ್ಪಾಗುತ್ತೆ ತಪ್ಪಾಗುತ್ತೆ ಅಂತ ಸಾರಿ ಸಾರಿ ಹೇಳಿದ್ರು ಅವರು ಹೈ ಹೈಕೋರ್ಟ್ ಇದ್ರ ವಿರುದ್ಧವಾಗಿ ನಿರ್ಣಯ ಮಾಡಿಸ್ತಾರೆ.
ಶಾಸಕರು?
ಶಾಸಕರು ಶಾಸಕರು ಸೇರಿದಂಗೆ ಮಾಡೋದು. ಅವರು ಕೈ ಎತ್ತಾರೆ, ಪೇಪರಲ್ಲೆಲ್ಲ ಬಂದಿರೋದು ನೋಡಿರ್ಬೇಕು ನೀವು. ಅವರು ಕೈ ಎತ್ತಿ ಕಾವೇರಿ ಹಾಸ್ಪಿಟ್ಲ್ ಪರ ನಾವು ಸ ಅದನ್ನು ಕಮಿಟಿ ಮಾಡ್ತಾ ಮಾಡ್ತಾಯಿದ್ದೀವಿ ಅಂತ ಅಲ್ಲಿ ಶಾಸಕರು ಕೈ ಎತ್ತಿದ್ದಾರೆ. ಅದು ಫೋಟೋ ಪೇಪರೆಲ್ಲ ಬಂದಿದೆ, ನನ್ನ ಹತ್ರ ವೀಡಿಯೋಸ್ ಎಲ್ಲ ಇದೆ. ಟೈಮ್ ಬಂದಾಗ ಅದನ್ನು ಎಲ್ಲ ಕೊಡ್ತೀವಿ.
ಅದಕ್ಕಿಂತ ಸರ್ ಮೇನು ಇದೊಂದು ನೆವೆ ಇಟ್ಕೊಂಡವರು ಈ ಇದ್ರದ್ದು ಕಾನೂನು ಮಾಹಿತಿ ಏನಾಗಬೇಕು ಅದು ಹಾಗೆ ಆಗ್ತದೆ. ಅದನ್ನು ನಾನೆಲ್ಲ ಯಾರೇ ಆದರೂ ಕೂಡ ಕಾನೂನಿಗೆ ತಲೆ ಬಾಗಲೇಬೇಕು. ಅದು ಒಂದು ಕಡೆ ಹೋರಾಟ ನಡೀತದೆ. ಅದರಲ್ಲೂ ಕೂಡ ಈಗ ಲೋಹಿತ್ ಏನಪ್ಪ ಅಂದರೆ ನಮ್ಮ ಕುರುಮ ಸಮಾಜದನ್ನ ಇಟ್ಕೊಂಡು ಅದನ್ನು ಇಟ್ಕೊಂಡು ಅವನಿಂದ ನಮ್ಮ ಸಮಾಜದವ್ರಿಗೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂಥೇಳಿ ಇಡೀ ಸಮಾಜನ ಒಡೆಯೋಕ್ಕೆ ಅವನ್ನ ಲೋಹಿತನೊಬ್ಬನ ಇಟ್ಕೊಂಡು ಇಡೀ ಹಳ್ಳಿಹಳ್ಳಿಲೆಲ್ಲ ಪ್ರಚಾರ ಮಾಡಿಕೊಂಡು ಈ ಥರ ಈಗ ಅಲ್ಪಸಂಖ್ಯಾತ ಇದ್ದಂಥವನು ಬಂದು ಹದಿನೈದು ವರ್ಷದಿಂದ.